ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಸಜಾತಿ ಮತ್ತು ವಿಜಾತಿ ಒತ್ತಕ್ಷರಗಳ ವಿಡಿಯೋ ಒಂದು ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಜಾತಿ ಅಂದರೆ ಮ ಅಕ್ಷರದ ಮ ಒತ್ತಕ್ಷರ ಬಂದೈತಿ, ಕ ಅಕ್ಷರದ ಕ, ಅಂದರೆ ಅದೇ ಅಕ್ಷರದ ಒತ್ತಕ್ಷರ ಬರುವಂಥ ಸಜಾತಿ ಒತ್ತಕ್ಷರಗಳಂತಾರೆ. ವಿಜಾತಿ ಅಂದರೆ ಕ ಕ ತ ಒತ್ತಕ್ಷರ ಬಂದೈತಿ, ಹೇ ನ ಒತ್ತಕ್ಷರ ಬಂದೈತಿ, ಹೀಗೆ ಬೇರೆ ಒತ್ತಕ್ಷರಗಳು ಬರೋದಕ್ಕೆ ವಿಜಾತಿ ಒತ್ತಕ್ಷರ ಅಂತಾರೆ. ಇನ್ನು ಸಜಾತಿ ಒಳಗೆ ಅಮ್ಮ ಬರಿಬೋದು, ಪಕ್ಕ, ಪಿಳ್ಳೆ, ಹಬ್ಬ, ಹಕ್ಕಿ, ಕುಕ್ಕಿ, ಅಚ್ಚು, ಬೆಲ್ಲ, ಅನ್ನ, ಮಲ್ಲ. ಆಮೇಲೆ ಕಬ್ಬಿನ, ಮಜ್ಜಿಗೆ, ಮಜ್ಜನ್ನ, ಗಿಡ್ಡರು, ಕನ್ನಡ, ಗದ್ದಲ, ಅಪ್ಪುಗೆ, ಗಿಡ್ಡರು, ಮಲ್ಲವ್ವ, ಮೆಲ್ಲಿಗೆ, ಈ ಥರ. ಇನ್ನು ವಿಜಾತಿ ಒಳಗೆ ರಕ್ತ, ಚಿಹ್ನೆ, ಕ್ರಮ, ಸಂಖ್ಯೆ, ಸೂಕ್ತ, ಚಂದ್ರ, ಸತ್ಯ, ದ್ರವ, ಖಡ್ಗ, ನಷ್ಟ, ಪುಸ್ತಕ, ವ್ಯಾಯಾಮ, ಆರೋಗ್ಯ, ನಿಶ್ಚಿತ, ರತ್ನ, ಪ್ರತಿಭೆ, ವಿಜ್ಞಾನ, ಸ್ವಾಗತ, ಉತ್ಪನ್ನ, ಕಲ್ಪನೆ. ಇವು ಸಜಾತಿ ಮತ್ತು ವಿಜಾತಿ ಒತ್ತಕ್ಷರಗಳ. ಇದೊಂದು ಪುಟ್ಟ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.